ಈ ವಿಡಿಯೋ ಕೇವಲ ಕಾಲ್ಪನಿಕ ಹಾಗೂ ನಿಮ್ಮ ಮನರಂಜನೆಗಾಗಿ ಮಾತ್ರ.
ಪಿಕ್ಚರ್ ಹೀರೋಯಿನ್ಗಳು ಕರ್ಸತ್ತವಲ್, ಮತ್ತ ಅವ್ರಿಗೆ ಬ್ಯಾಡ, ಮತ್ತೆಲ್ಲಾ ಮನರಂಜನೆ ಕಾರ್ಯಕ್ರಮ ಕೊಡ್ಬೇಕ.
ಲೇ ಲೇ, ಅದ ಏನ್ ಲೆಕ್ಕ ಗಿಕ್ಕ ನೋಡ್ಲಿ, ಅದ ಎಷ್ಟ್ ರೊಕ್ಕ ತಗೊಂಡ್ ಹೋಗಿಲ್ಲ ಅದ ನೀನ ತಗೊಂಡ್ ಹಂಗ ಈ ಪರಿ ದಿವಸ ಬಿಡ್ತಿ ರೊಕ್ಕ ತಗೊಂಡ್ ಹೋಗ್ತಿಲ್ಲ ನೀನ.
ಅಲ್ರಿ ಅಲ್ರಿ, ನನಗ್ ತಗೋತೇನ್ ನಾ ನಿಮ್ ಸಂಬಂಧ. ರಾತ್ರಿ ಆಗ್ಲಿ ನಾ ನಾಷ್ಟಾ ಸದಾ ಮಾಡುವಲ್, ಊಟ ಮಾಡುವಲ್ ನಿಮ್ ರೊಕ್ಕ.
ಆಯ್ತು ದೋಸ್ತ, ಓಕೆ ದೋಸ್ತ, ದೋಸ್ತ ನಾನು.
ಹ್ಮ್ ಹ್ಮ್ ಈಗ ನೋಡ್ರಿ, ಪರ್ಸ್ನ್ಯಾಗದ ಅದಾವ ನೋಡ್ರಿ.
ಹಾ ಆಯ್ತಾ, ಏನ್ ಉಳ್ದಿಲ್ಲ ನೋಡಪ್ಪ. ಈಗ ಒಂದ್ ಪ್ಯಾಂಟ್ ಒಂದ್ ಕಡೆ ಜಾಡಿಸ್ಬಿಡ್ತೇನೆ, ಈಗ ಮುಂದೆ ಮುಂದೆ ಜಾಡಿಸ್ಬಿಡ್ಲಿ ಅಂದ್ರೆ.
ಇನ್ನೇನ್ ಜಾಡಸ್ಬ್ಯಾಡ್ರಿ, ಎಲೆಕ್ಷನ್ ರಿಸಲ್ಟ್ ಬಂದ್ ದಿನ ಜಾಡಸಂತ್ರಿ, ಬರ್ತೇನ.
ಹಾ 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 ಸರಿ ನೋಡು, ಹುಷಾರ್ ನೋಡು.
ಹ್ಮ್.
ಹ್ಮ್ ಹ್ಮ್ ಬರೋಣ, ಆರಾಮದಿರಿ?
ಏ ನಮಸ್ಕಾರ ರೀ.
ನಮಸ್ಕಾರ, ಆರಾಮದಿರಿಪ್ಪ?
ಆರಾಮದೇವ್ರಿ.
ಎಲ್ಲಾ ನೋಡ್ರಿ, ಎಲ್ಲಾ ಸಜ್ಜಾಗೈತಿ. ಈ ಸಲ ಎಲೆಕ್ಷನ್ ನಿಂತೀನಿ, ಮತ್ ಓಟ್ ಗೀಟ್ ಎಲ್ಲ ಐತಲ್ಲ ನಿಮ್ದ, ಎಲ್ಲಾ ಮನ್ಯಾಗ ಓಣ್ಯಾಗ ಎಲ್ಲಾ ಹೇಳ್ರಿ.
ಹಾ ರೀ.
ಆಮೇಲೆ ಇವಂಗ ಹೊಚ್ಕಲ್ಲಪ್ಪ ರೊಕ್ಕ ಕೊಟ್ಟು ಕಳಿಸಿದ್ನಲ್ಲ, ಒಂದ್ 15 ಲಕ್ಷ ರೂಪಾಯಿ ಕೊಟ್ಟೆ ನನ್ ಕೈಯಾಗ.
ಹುಚ್ಚ ಕಲ್ಲಪ್ಪ ರೀ, ಬರ್ತಾನ ನೋಡ್ತಾನ ಹೊಕ್ಕಾನ, ಏನ್ ಕೊಡ್ತಾನ್ರಿ?
ಕೊಟ್ಟಿಲ್ಲ?
ಅಲ್ರಿ, ನಾವು ನೋಡ್ರಿ, ನಾವು ಓಟ್ ಹಾಕಾಕತ್ತೇವಿ ಇಂಥವ್ರ ಗೆಲ್ಲಿ ಅಂತೇಳಿ.
ಹಾ ಹಾ
ಯಾಕ ನಮ್ಮ ಓಣ್ಯಾಗ ಚಲೋ ಮಾಡತ್ತಾರ ಅಂತೇಳಿ ಹಾಕ್ತೇವಿ ಓಟ್.
ಹೌದು ಹೌದು, ರೊಕ್ಕನೂ ಕಿಂಟ್ರಿ ಕೊಟ್ಟಿನಿಲ್ಲ, ಬೇಡ.
ರೊಕ್ಕ ನಮ್ಗ್ ಬ್ಯಾಡ್ರಿ, ಬ್ಯಾಡ ನಮ್ಗ.
ಮತ್ತ ಅಲ್ಲ, ಅವ ನೋಡಿದ್ರೆ ರೊಕ್ಕ ಬೇಕು ಬೇಕಂತೇಳಿ ತಗೊಂಡ್ ಹಂಗ ಹಂಗ ತಗೊಂಡ ತಗೊಂಡ್ ತಗೊಂಡ ತಗೊಂಡ್ ದಿವಸ ಬರೋದು ತಗೊಂಡ್ ಆ ಬಕೆಟ್ ಗಟ್ಲೆ ತಗೊಂಡ್ ಏನ್ ರೊಕ್ಕ ಅವ?
ಅಲ್ರಿ, ಅದು ಖರೆ ರೀ. ನೀವು ಏನ್ ಕೊಡ್ತೀರಿ, ಅವ ಏನ್ ತಗೊಂಡ್ ಹೋಗ್ತಾನ, ಅದು ನಮ್ಗ್ ಗೊತ್ತಿಲ್ರಿ. ನಮ್ಗ ಏನ್ ಗೊತ್ತೇನ್ರಿ, ನಮಗ ಈ ಏರಿಯಾದಾಗ ಒಂದ್ ಒಳ್ಳೇದಾಗ್ಬೇಕು ಅನ್ನೋದು ನಮಗ.
ಅಯ್ಯೋ ನಾವು ನಾಡ. ಹಾ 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 ಇಲ್ಲ ಇಲ್ಲ, ಮಾಡೋಣ್ರಿ.
ಇಲ್ಲ, ನೀವು
ಹೌದ್ರಿ, ನಿಮ್ಮ ಆಶೀರ್ವಾದ ಇತ್ತಪ್ಪ ಅಂತಂದ್ರ ಡೆಫಿನೆಟ್ ಆಗಿ ಮಾಡೋಣ್ರಿ ಅದನ್ನ.
ಸರಿ, ನೀವು ಗೆಲ್ರಿ ಈ ಸತ.
ಹಾ
ನಮ್ಗೆ ಏನೈತಲ್ಲ, ನಾ ಅವಾಗ ಕೇಳ್ತೇವ್ರಿ, ಈಗ ಕೇಳಂಗಿಲ್ರಿ.
ಎಸ್, ಹಾ ಓಕೆ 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 ರೀ, ಎಸ್ ಎಸ್, ಆಯ್ತು ರೀ, ಆಯ್ತು ಆಯ್ತು, ಸರಿ ರೀ.
ಆಯ್ತ್ರಿ, ಬರ್ತೇವ್ರಿ. ಸರಿ
ಏನ್ ಜನ ಒಳ್ಳೆಯವ್ರು ಅದಾರಪ್ಪ ಇಲ್ಲಿ. ಅವು ಸುಳೆ ಮಗ ನಮ್ಮ ಇವ ಅಕೌಂಟಿಗೆ ಇಟ್ಕೊಂದಿನಿ, ಆ ಹಿಂಗ ದಿವಸ ಬರ್ತಾನ, ಆ ಡಿಜೆ ಬೇಕಂದ. ಡಿಜೆಗೆ ಎಷ್ಟು ಉದಿತ್ ರೊಕ್ಕ? ಒಂದ್ 60-70 ಸಾವಿರ ರೂಪಾಯಿ ಒಂದ್ ತಾಸು. 200 ಡಿಜೆ ಮಕ್ಕ ನೋಡಿಲ್ಲ ನಾನು, ಒಂದ್ ವಾರ ಮ್ಯಾಗ ಆತ ಕಂಪೇನ್ ಮಾಡಕ್ ಕುಂತ. ಆಮೇಲೆ ಕುಡಿತೀನಿ ಅಂತಾನ, ಈಗ ದಿನ ತಮ್ಮ ಅನ್ನ ಬಂದ್ ಹೋಗ್ಯಾನ, ಚೊಕ್ಕಾಗಿ ನೀತಿ ಪಾಠ ಹೇಳೋದ, ರೊಕ್ಕ ಬ್ಯಾಡ ಅಂತ ಹೇಳೋದ, ಕಣ್ಣಾಗ ನೀರ್ ಹೋದ ಬರೋದಂದ ಬಾಕಿ ಇತ್ತ. ಇವು ಸುಳೆ ಮಗ ನಮ್ಮ ಅಕೌಂಟೆಂಟ್ ಬರ್ತಾನ, ಸಣ್ಣಗೆ ಬೋಳಿಸ್ತಾನ ಬೋಳಿಸ್ತಾನ ಬೋಳಿಸ್ತಾನ, ಏನ್ ವ್ಯವಹಾರ ಮಾಡಕ್ ಅಂತ ಗೊತ್ತಿಲ್ಲ. ಎಲೆಕ್ಷನ್ ಮುಗಿಲಿ ಇವಂಗ, ನಿಮ್ಗೆ ಸರಿಯಾಗಿ ಮಾಡ್ತಾನೆ ನಿಮ್ಗೆ ಮಗಗ. ಏನೋ ನಾಟಕ ನನಗೇನ ಮಾಡಕ್ ನಿಂತ ನೀವು.
ಸರಿ ಆಯ್ತು, ಆಮ್ಯಾಗ ಫೋನ್ ಹಚ್ತೇನೆ. ಏ ಬಸಣ್ಣ, ಏನು ಅಲ್ಲೋ ಗೌಡ್ರ ಸಿಕ್ಕಿದ್ರ ನನಗಾಗಲ್ಲೇ ಮಾತಾಡ್ತೀನಿ ಮತ್ತ ನೀ ನೋಡಿದ್ರ ಏನು ಅಲ್ಲೋ.
ಏ ಎಲ್ಲಿದ್ದೀವೋ ಮಾರಾಯ ನೀ? ಎದಕ್ಕ?
ಈಗ ನಮಗ ಏನಪಾ ಇಲೆಕ್ಷನ್ ಹತ್ರ ಬಂದೈತೆ, ಹೌದಾ?
ಬಂದತೆ.
ಹೌದಾ?
ಹ್ಮ್.
ನಾ ಏನಂದೆ ನಿನಗ, ನೋಡಪ್ಪ ಗೌಡ್ರ, ಕೈ ಮುಗಿದು ಹೇಳಿನಿ ಗೌಡ್ರ, ನೋಡ್ರಿ ನಮ್ಮ ಓಣ್ಯಾಗ ನೀರ್ ಬರೋಲ್ದು, ಆನಂತರ ಗಟ್ರ ಎಲ್ಲ ಹಾಳಾಗ್ಯಾವ, ಚಂಬರ್ ಕಲೆಕ್ಷನ್ ಅಂತೂ ಇಲ್ವೇ ಇಲ್ಲ, ಹಾಳಾಗಿ ಹೋಗಿದಾವ.
ಹ್ಮ್ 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 ಹಾಳಾಗಿ ಹೋಗಿದಾವ. ಹ್ಮ್.
ಮತ್ತ ನೀನ ಏನ್ ಮಾಡತ್ತೀಪ, ಎಲ್ಲ ಓಣ್ಯಾಗ ಬರ್ತಿ ಮತ್ ಹೇಳ್ಕೊಂತ ಹೊಕ್ಕಿ. ಹಾ,
ಮತ್ತೆ ಎಲ್ಲ ವ್ಯವಸ್ಥೆ ಮಾಡತಾನಲ್ಲ, ನಾ ಹೇಳ್ಕೊಂಡ್ ಹೇಳುದನ್ನ ದೊಡ್ಡ ವ್ಯವಸ್ಥೆ, ಮತ್ತ ಅದನ್ನ ಯಾವ ಮಾಡ್ತಾನ ಅಡ್ಯಾಡ್ಕೊ.
ಏನ್ ವ್ಯವಸ್ಥೆ ಮಾಡತ್ರಿ? ನಾ ನೋಡ ನಮಗೇನ ಯಾರ ಆರ್ಸಿ ಬರೋಲ್ಲಕ ನೋಡು, ನಮ್ಮ ಏರಿಯಾದಾಗ ಚಲೋ ಆಗ್ಬೇಕನ್ನೋದು ನಮ್ದೈತಿ.
ಹ್ಮ್ ಹ್ಮ್ ನಾನು ಗೌಡ್ರಿಗೆ ಹೇಳಿದನು, ಆರೀಶ್ ಬರ್ತೀವಿ ಚಂದಾಗಿ ಅಲ್ಲಿ ಕೆಲಸ ಮಾಡಂತ ಹೇಳಿದನ.
ಹ್ಮ್
ಇನ್ನು ಅವ್ರಿಗೆ ಬಿಟ್ಟು ಕೊಟ್ಟದ್ ವಿಷಯ.
ಸರಿ.
ಮತ್ತೇನ್ 1 ರೂಪಾಯಿ ಬಿಚ್ಚುದಿಲ್ಲ ಮಾರಾಯ ಅವ.
ಏ ಮಾರಾಯ ಮಾಡಿರ್ತಾರ ಬಸಣ್ಣ, ನೀ ಹಂಗ ಅನ್ನಕ್ ಹೋಗ್ಬೇಡ.
ನಾ ಹೇಳೋದ್ ತಿಳ್ಕೊ. ಅಲ್ಲೂ ಅದು
ಗೌಡ್ರ ಬಗ್ಗೆ ಮಾತಾಡಕತ್ತಿ ಅಂದ್ರ ಮತ್ತ ನಾ ಬ್ಯಾಡ ಬ್ಯಾಡ ಬ್ಯಾಡ.
ನಾ ಹೇಳೋ ಬಿತ್ತಾನ ಹೆಂಗ? ಈಗ 100 ರೂಪಾಯಿ ಕೆಲಸ ಇತ್ತಂದ್ರ ಅದ್ರಾಗ 10 ರೂಪಾಯಿ ಕೊಡ್ತಾನ, ಏನ್ ಕೆಲಸ ಆಕತಿ?
ನಾ ಹೇಳೋ ಮಟ ನಾ ಹೇಳೋ ಸ್ವಲ್ಪ ಕೇಳ್ತೇನೆ, ಒಂದ್ ಸ್ವಲ್ಪ ಅರ್ಥ ಮಾಡ್ಕೋ.
ಹ್ಮ್ ಹ್ಮ್
ನೀ ಗೌಡ್ ಕಡೆಗೆ ಇರ್ತಿ ಹೌದಾ?
ಹಾ ಹೌದು.
ಏನ ಚಂದಾಗಿ ಇರ ಅವ್ರ ಕೂಟ.
ಹ್ಮ್ ಹ್ಮ್
ನಾ ಇಷ್ಟ ಹೇಳವ, ಅವ್ರಗ ಮೋಸ ಮಾಡಕ್ ಹೋಗ್ಬೇಡ.
ನಾ ಮೋಸ ಅಂತ ಮಾಡಿಲ್ಲ,
ಆದ ಏನಾರ ಗೊತ್ತಾತು ಅವ್ರಿಗೆ ನಿನ್ನ ನೋಡಂತ.
ಇರ್ಲಿ ಬಿಡು, ಇದೊಂದ್ ಸಲ ಆಗೋದಾಗೈತಿ.
ಹಾ ಆಗೈತೆ.
ನೀನು ಫ್ರೆಂಡ್ ಅದಿ. ಹ್ಮ್ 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 ನಾ ಏನ್ ಮೋಸ ಮಾಡಲ್ಲ, ಅವ್ನ ಕೆಲಸ ಚೆನ್ನಾಗಿ ಮಾಡಂತ.
ಫ್ರೆಂಡ್ ಅದೇನಂತ ಹೇಳತ್ತೆ ನಿನಗ, ಹೌದಾ? ಇಲ್ಲ, ನಂದ ಸ್ವಲ್ಪ ಕೆಲ್ಸ ಐತೆ ಅಂತ ನಾ ಹೊಂಟೇನಿ.
ಹ್ಮ್
ಇದ ಫೋನ್ ಬರತ್ತಾವ.
ಆಯ್ತಾಯ್ತು, ಬಾ.
ಹಾ ಬರ್ಲಿ ನೋಡ, ಹೋಗ್ಬರ್ತೇನೆ.
ಹ್ಮ್ ಬಾ. ಹ್ಮ್
ಅವನವನು ಹುಚ್ಚ ಕಲ್ಲ ಹುಚ್ಚೊಳೆ ಮಗ ಸಿಗ್ಲವ. ಹಿಂಗ ಲೆಕ್ಕ ಇಲ್ದಂಗೆ ಬೋಳ್ಸಿ ಹೋದ ನನಗಿವ. ಅಲ್ಲ, 15ರಿಂದ 20 ಲಕ್ಷ ರೂಪಾಯಿ ಏನು ಮಾಡಿರ್ಬೋದು ಇವ? ಓಣಿನವ್ರು ಬಂದ್ ಬಂದು ಬೆಟ್ಟ ಹಾಕೊಂಟ್ರ ನನಗೆ. ರೊಕ್ಕ ಬ್ಯಾಡ್ರಿ ಸಾವ್ಕಾರ, ರೊಕ್ಕ ಎದಕ್ಕೆ ಬೇಕ್ರಿ ಸಾವ್ಕಾರ ಅಂತಾರ. ಈ ಮಗ ಬರ್ಲಿವ, 2 ದಿವಸ ಆತ ಎಲ್ಲಿ ಹೋಗ್ಯಾನ ಗೊತ್ತಿಲ್ಲ. ಬನ್ನಪ್ಪ ಅಂತಂದ್ರೆ ತೆಲಿಗಿಲಿ ಇದು ಕಲ್ಲಿಟ್ಟಿನ ತೆಲಿಗೆ ಹೇರಿ 2 ಹೋಳು ಮಾಡಿ ಆಮ್ಯಾಗ ಒಳಗೆ ತಲೆಯಾಗ ಏನು ತುಂಬೋದು ಅಂತ ತಕೊಂತ ನಾವು. ಏನು ತಿಳ್ಕೊಂಡ ಫಸ್ಟ್ ಟೈಮ್ ನನಗೆ ಬಕರ ಮಾಡಕ್ ನಿಂತಾನ ಇವ. ಓಟ್ ಎಷ್ಟು ಬೀಳ್ತಾವ ಸೆಕೆಂಡ್ರಿ ನೋಡೋಣ ಮುಂದೆ ಏನಾಗ್ತದೆ ಅಂತ ಹೇಳಿ ಲೆಕ್ಕ ಕೋಲಿಗ ಬರ್ಲಿ ಮಗ ಅವ, ಬರ್ಲಿಗವ ನೋಡ ಬಿಡುದಿಲ್ಲ ಅವ. ಅಲ್ಲೇ ನೀ ಬಾ, ಏನ ತಿಳ್ಕೊಂಡಿಲ್ಲ ನೀನ್ ನನಗ, ಬಾನಿ ಬಾರ್ಲಿ ನೀ ಬಾನಿ.
ನಮ್ಮ ಗೌಡ ಎಲ್ಲಿ ಹೋದ? ಗೌಡನ್ ಹುಡುಕ್ಯಾಡತನು ಇನ್ನೊಮ್ಮೆ ಬೇಕಾಗೈತಿ. ನಮ್ಮ ಗೌಡ್ರು ಎಲ್ಲಿ ಹೋದ್ರು? ನಮಸ್ಕಾರ ಗೌಡ್ರ, ಇಲ್ಲಿ ಅದ ಏನ್ ಹೆಂಗ ಏನೇನ
ಏ ತೋ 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 ಕಿವ್ಯಾಗ ಮೂಗನ್ಯಾಗ ಬಾ ಎಲ್ಲ ಕಡೆ ಸೇರ್ಸ್ಕೊಂಡ್ ಬಂದಿ ಅಲ್ಲಿ ನೀನ. ಏನ್ ಹೊಲಸ ನೆರ್ತಿಲೇ?
ಹಂಗಲ್ರಿ.
ಹಾ ಅಂದ್ರ ಹಾ ಮಗನ ಮೊದ್ಲು ಲೆಕ್ಕ ಕೊಡಿ ನಿಂತಾಗ ಬಾ ಇಲ್ಲಿ ನೀನ್.
ಇಲೆಕ್ಷನ್ ಅಲ್ಲಿ ಇಲೆಕ್ಷನ್ ನಿಂತಿರೇನ್ರಿ ಗೌಡ್ರ?
ಅದೆಲ್ಲ ಬಿಡಿ ನೀನು.
ಹ್ಮ್
ಮತ್ ಇಲೆಕ್ಷನ್ ನಿಂತಿ ಗೌಡ್ರಂತಿ, ಇಸಿಮ್ಸ್ ಏನ್ ಮಕ್ಳು ಹರಿದಿಲ್ಲ ನೀನ? ಎಲೆಕ್ಷನ್ ಯಾವಾಗ ತಗೊಂಡ್ ಹೋಗಿಲ್ಲ ರೊಕ್ಕ?
ನಮ್ಮ ಗೌಡ್ರ ಸಂಬಂಧ ರಾತ್ರಿ ಆಗಲಿ ನಾ ಏನೇನ್ ಮಾಡತನ ಗೊತ್ತಾಗಂಗಿಲ್ಲ.
ಏನ್ ಮಾಡಾಕ್ ಕುಂತಿಪ್ಪ, ಏನ್ ಮಾಡಾಕ್ ಕುಂತಿ ನೀನ್?
ಹ್ಮ್ ನಾ ಇಷ್ಟೆಲ್ಲ ರಾತ್ರಿ ಆಗಲಿ ಕಣ್ಣಿಗೆ ನಿದ್ದೆ ಮಾಡುವ ಅಲ್ಲಿ
ಹಾ ಏನ್ ಮಾಡಂತಿ ಅಂತದು ಬಲ್ಲ ಬೊಗಳ ಏನೇನ್ ಅದಾವೆಲ್ಲ ಹೇಳೋಣ.
ಗೌಡ್ರ ರೊಕ್ಕ ಇಸ್ಕೊಳಕ್ ಬೈನಿ ಕರಿ ಕಡಿಮೆ ಕಡಿಮೆ ಇಸ್ಕೊಂಡ್ ಎದಕ್ಕೆ ಹಾಕ್ರಿ ಗೌಡ್ರ?
ಲೇ 15ರಿಂದ 20 ಲಕ್ಷ ರೂಪಾಯಿ ಕಡಿಮೆ ಏನ್ಲೇವ?
20 ಲಕ್ಷ ಇಸ್ಕೊಂಡನ್ರಿ ನಾ.
ಎಲ್ಲಿಂದ ಬಂದಿಲ್ಲ ನೀನ?
ನನಗೆ 50 ಲಕ್ಷ ಇಸ್ಕೊಂಡ ಅನಿಸ್ತಂಗ ಆತಲ್ರಿ.
ಹಾ ಅನಸ್ತ ಏನ್ ಮಾಡಿದಿಲ್ಲ ಲೆಕ್ಕ ಕೊಡ ಮೊದ್ಲ ಅದನ್ನ.
ಇಲ್ರಿ ಗೌಡ್ರ, ಅಲ್ಲೊಂದ ಶಟಾಪ್ ಇತ್ತು, ಒಂದು ಶಟಾಪ್ ಇತ್ತು ನಮ್ಮ ಶಟಾಪ್ ರೀ.
ಏನತ ಏನದ ಅದನ್ನು ಹೇಳಕ್ ಬರಕ್ ಕುಂತಿಲ್ಲ, ಆ ಪರಿ ಕುಡ್ದಿಲ್ಲ ನಿನಗ.
ಹುಡುಗಿ ಹುಡುಗಿ ಹುಡುಗಿ.
ನಿನ್ನ ಮಗಕ್ ಅದು ಬೇಕಾ ನಿನಗ? ಆಯ್ತು, ಅದನ್ನ ಏನ್ ಮಾಡಿದಿಪ್ಪ ಮುಂದ?
ಹ್ಞೂ,
ಅದನ್ನ ತಗೊಂಡ
ಆಕಿಗೆ ಒಂದು 10 ಲಕ್ಷ ರೂಪಾಯಿ ಕಾರ್.
ನಂದ ಕೊಟ್ಟಿ, ನಂದ 10 ಲಕ್ಷ ರೂಪಾಯಿ ಕೊಟ್ಟಿ.
ಮತ್ತು ಇಲ್ರಿ, ಅದೊಂದು ಉಪಯೋಗ ಆತಿಲ್ರಿ ಅದಲ್ಲಿ ಆಕಿ. ಮತ್ತು ಅದನ್ನ ತಗೊಂಡ ಪ್ರಚಾರ ಮಾಡಕ್ಕೆ ಹೋಗ್ತಾನ, ಅದಕ್ಕೆ ಕೊಡಿಸಿವಿ.
ನಿನ್ನ
ಮತ್ತು ರೀ ಏನು ಬೇಡ ನಿನಗೆ ಐಫೋನ್ ಬೇಕಂದ್ರೆ ಐಫೋನು ಕೊಡಿಸ್ತೀವಿ ತಗೊಂಡ.
ಹ್ಮ್ ಹ್ಮ್ ಅದನ್ನು ಕೊಡಿಸಿದಿ.
ಹ್ಞೂ,
ಯಾರ ರೊಕ್ಕ?
ಅದು ಹಿಂದಗಡೆ ಸೆಕೆಂಡ್ರಿ ಯಾರು ರೊಕ್ಕ ಗೊತ್ತು ಕೈಯಾಗಿದ್ದು ಅಲ್ರಿ.
ಹಾ, ನನ್ ರೊಕ್ಕ ಏನ್ ಮಾಡಿದಿ?
ಹ್ಞೂ, ಅದು ಐಫೋನ್ದಾಗ ನಿಮ್ದು ಹೈಲೈಟ್ ಮಾಡ್ತಾನೆ ಅಂದ್ರಿ.
ಹಾ, ಐಫೋನ್ನಾಗ ಹಾಲಿಡ್ ಮಾಡ್ತೀನಂದ.
ಹ್ಞೂ, ಅರ್ಧ ಮತ್ತೀಗ ನಿಮ್ದು ಎಲೆಕ್ಷನ್ ಕೊಟ್ಟಿದ್ರೆ ಓಟ್ ಹಾಕಕ್ಕೆ ಕೊಟ್ಟಿದ್ರೆ ನೀವು?
ಹಾ, ನಾ ಎದಕ್ ಕೊಟ್ಟಿದ್ದಪ್ಪ? ನಾ ನೀನ್ ಎದಕ್ ಕೊಟ್ಟಿದ್ನಿ ನಿನಗ? ಲೇ ನಿನ್ನ ನಿನ್ನ ಕಟ್ತೀನಿ ಈಗ ನಿನ್ನ.
ಓಟ್ ಹಾಕಾಕ ನೀವು ಕೊಟ್ಟಿದ್ರಿ. ಓಟ್ ಹಾಕೋ ಸಂಬಂಧ ಹೈಲೈಟ್ ಮಾಡಕ್ ನಾ ಇದನ್ನ ಮಾಡಿಲ್ಲ.
ಎಲ್ಲಿಂದ ಬಂದ ಇವ? ಇವ್ ಒಳ್ಳೆ ಸಿಕ್ಕನಲ್ಲಪ್ಪ ನನಗ. ಪನುತಿ ನಿನ್ನ
ಆ ಹೊಲಾರ ಉಳ್ದತ್ತಿಲ್ಲ ಗೌಡ್ರು.
ನಿನ್ನ ತಲೆಗೆ ಹೇರ್ತಾನೆ ಮಗನ. ಹೊಲಕ್ ಕಡೆ ಹೊಂಟಿ ಅಂದ್ರ ನಿನ್ನ ರೋಡಿಗೆ ಬರ್ಕೊಂಡ್ ಮಾಡಿ, ನನಗ್ ತೊಗೊಂಬರ್ಕೊಂಡ್ ಮಾಡಿ.
ನಾಳೆ ಹೈಫೈ ಫ್ಲೈಟ್ ಅನ್ನ ಮನಿ ಮುಂದೆ ಇಳ್ಸಾಕ ಒಂದಿಟ್ಟು ಜಾಗ ಬೇಕಾಗೈತ್ರಿ.
ಹಾ, ಯಾರ್ದು?
ಹಂಗ ನಿಮ್ಮದ.
ನಿಂದ. ನೀನ್ ಇನ್ನೊಂದ್ ಸೆಟಪ್ ಒಂದ್ ಹ್ಯಾಪ್ಲೆ ಏರೋಪ್ಲೇನ್ ಇಲ್ಲ ಸಾವಿನ ತಳಗ ತೊಗೊಂಬಂದಿಲ್ಲ
ಹ್ಞೂ, ಅದನ್ನೊಂದು ಹೇಳಿಲ್ಲ ನೋಡ್ರಿ. ನಾ ಅಕ್ಕಿ ಜಗಳ ತಗೊಳ್ರಿ.
ಯಾಕೆ?
ಹಾಂ, ಇನ್ನೊಂದು ಐತೇನಲ್ರಿ ಆಂಟಿ.
ಲೇ, ನೀನ್ ಎಷ್ಟು ಜನ ಅದಾರ ಲೇ ನಿನಗ? ನಿನಗ ತಲೆ ಕಟ್ಲಿ ನಿನಗ. ನೆಟ್ ನಿಂದ್ರಾಕ ಬರಂಗಿಲ್ಲ ನಿನಗ. ಮತ್ ನಿನ್ ಸೆಟಪ್ ಇರೋದ ಮೂರ್ ಮೂರ್ ನಾಲ್ಕ ನಾಲ್ಕ.
ಅಕ್ಕಿಗ ಇದು ಕಾರ್ ಬೇಕಂತ್ರಿ, ಶಿಫ್ಟ್ ಹಿಡಿಯೋ ಕಾರ ಬೇಕಂದ್ರ.
ನನ್ ರೊಕ್ಕದಾಗ, ಗೌಡ್ ರೊಕ್ಕದಾಗ ರೊಕ್ಕ ಸ್ವಿಫ್ಟ್ ಕಾರ್ ಬೇಕಿತ್ತ.
ಹ್ಞೂ ಹ್ಞೂ, ಶಿಫ್ಟ್ ಕಾರ ಬೇಕಂದ್ರ ಬ್ಯಾಡವಾ ಅವಿ, ಹಂಗೆ ಮಾಡಬೇಡ, ಸರಿ ಅಲ್ಲದ ಇನ್ನ ತಗೋದ್ರ ತಗೋತಿ, ಇನೋವಾ ಕಾರ್ ತಗೋ ಇನ್ನ.
ಎಲ್ಲಿಂದ ಬಂದಿಲ್ಲ ನೀನ? ನನಗೇನಿಲ್ಲ, ಅದು ಲೆಕ್ಕ ಚುತ್ತ ಮಾಡಿ ಹೋಗ್ಬೇಕನ. ಇಲ್ಲ ಅಂದ್ರ ನೋಡಿ ನಿನಗ ಮನಿಗ್ ಬಂದ್ ಕುಂದಿರ್ತೀನಿ ನಾನು.
ಆತ್ ಬಿಡ್ರಿ ಗೌಡ್ರ, ಈಗ ಏನು ಮಾಡಲಿ? ಮತ್ತು ಅವರೆಲ್ಲ ಕಸ್ಕೊಂಡ ಹೋದ್ರ ಈಗ ನಾನು ಏನು ಮಾಡ್ರಿ?
ಹ್ಮ್
ನಾನು ಬಾಟ್ಲೆ ಹೊರಕ್ಕೆ ನೋಡ್ರಿ. ಇದು ಅರ್ಧ ಆಗೈತಿ, ಇದು ಅರ್ಧ ಆಗೈತ್ರಿ.
ಚೀ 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 ಚೀ, ತೋ ತೋ, ನಡಿ ನಡಿ.
ಇನ್ನಟ್ಟು ಏನ್ರ ಕೊಟ್ರೆ ನನಗೆ ಇದಾಗೈತಿ.
ಚು ಕೊಡ್ಬೇಕಾ? ಇಲ್ಲಿ ನೋಡಿಲಿ, ಇದನ್ನ ಕೊಡ್ತೇನೆ ಈಗ ನಿನಗ.
ತಪ್ಪಾತು ಗೌಡ್ರ, ಇನ್ನೊಮ್ಮೆ ಏನು ಮಾಡಲ್ಲ, ಬರ್ತೇನೆ ಗೌಡ್ರ.
ತಲೆಗೆ ಹಾಕಿನಪ್ಪ ಅಂದ್ರೆ ಹೋಗ್ತೇನೆ ನೋಡು.
ಇನ್ನು ಹಾರೀಸ್ ಬರ್ರಿ, ಹಾರೀಸ್ ಬಂದ್ಮ್ಯಾಗ ನಿಮ್ಗೆ ಬೇಕಾಗ್ತಾನೆ ಅಟ್ಟ.
ಹಾರಿಸಿ ಬರೋದದ, ಹಾರಿಸಿ ಬರೋದಲ್ಲ, ಹಾರಾಕೆ ನನ್ನ ಕಾಂಪೌಂಡ್ ಸಿಗಿಬೇಕು ಈಗ.
ಹ್ಞೂ, ಹಂಗಲ್ಲ, ಹಾರೀಸ್ ಬರ್ರಿ. ನಿಮ್ಗೆ ಗೊತ್ತ ನಾಲಿ ಅಂತಾರೆ
ನಾನೇದಿ ಹೋಗ, ಎಲ್ಲಾರ ಗಟ್ರ ಬಾಜು ಬಂದಿ ಹೋಗಿ ಮಕ್ಕಳೋಗ.
ದೇವ್ರಲ್ಲಿ ಕೇಳ್ಕೊತೇನೆ ನಾ ಇವನ್ನ ಹಾರಿಸ್ ತಗೊಂಡು ಬಾ ಅಂತ.
ಏನಂತ? ನಾನೇನ್ ಹರ್ಸಕ್ ಹೋಗ್ಬೇಡ, ನೀನ ನಾಲ್ಕನೇದ್ ಹಾರ್ಸಿಗ ಸೆಟಪ್ ತಗೊಂಡ್ ಹೋಗಿ.
ಹ್ಞೂ ಹ್ಞೂ, ಬರ್ತೇನೆ ಗೌಡ್ರ, ನಿಮ್ಮ ಆಶೀರ್ವಾದದಿಂದ ಯಾರು ಚಲೋ ಸಿಗ್ತದೆ.
ಹಾ, ಹೋಗ್ ಹೋಗ್, ನಾಳೆ ನಾಳೆ ಬರಕ್ ಹೋಗ್. ಇಲ್ಲಿ ಬಂದೆ ನೋಡಿ ನೆಕ್ಸ್ಟ್ ಟೈಮ್.